ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿ ನವೆಂಬರ್ನಲ್ಲಿ ಗುರೂಜಿಯವರು ಬೆಳಗಾಮಲ್ಲಿ ಪ್ರವಾಸ ಇರ್ಬೇಕಾದ್ರೆ ಹೊರದೇಶದಲ್ಲಿರುವಂಥ ಟ್ರಿನಿಡಾಡ್ ಅಲ್ಲಿರುವಂಥ ಕೆಲವು ಪಾರ್ಲಿಮೆಂಟರಿಯನ್ಸು ಗುರೂಜಿಯವ್ರನ್ನ ಭೇಟಿ ಮಾಡಬೇಕು ಅಂತ ಬರ್ತಾರೆ. ಬಂದು ಭೇಟಿ ಮಾಡಿ ಅವರು ಒಂದು ಸ್ಥಳೀಯ ಸಮಸ್ಯೆಯನ್ನು ಹೇಳ್ತಾರೆ. ಏನು ಅಂದರೆ, ನೋಡಿ, ಆ ದೇಶದಲ್ಲಿ ಅನೇಕ ಊರುಗಳಿಂದ ರೆಫ್ಯೂಜೀಸ್ ಆಗಿ ಬಂದು ಅಲ್ಲೇ ಉಳ್ಕೊಂಡ್ಬಿಟ್ಟಿರ್ತಾರೆ. ಅದರಲ್ಲಿ ಬಂದಂಥ ಅನೇಕ ಹಿಂದೂ ಕುಟುಂಬಗಳು ಸಹ ಉಳ್ಕೊಂಡ್ಬಿಟ್ಟಿದೆ. ತುಂಬ ಬಡತನದಲ್ಲಿದ್ದ ಹೇಗೋ ಅಲ್ಲಿ ಬಂದಿರೋದ್ರಿಂದ ಇದ್ರ ಪರಿಣಾಮ ಅವರೆಲ್ಲ ವಾಪಸ್ ಮೈನ್ ಸ್ಟ್ರೀಮ್ಗೆ ಬಂದಿದ್ದಾರೆ. ಆದರೆ ಅವ್ರಿಗೆ ಅವರ ಕಲ್ಚರು ಮತ್ತು ಇದನ್ನ ನಶಿಸಿ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೊಂದು ಬ್ಯಾಕಪ್ ಯಾವ ರೀತಿ ಯಾರನ್ನ ಇದ್ರೆ, ಅದರಲ್ಲೂ ಭಾರತದಿಂದ ಹಿಂದೂಗಳಿಗೆ ಈ ಥರ ಇದ್ರೆ ತುಂಬ ಒಳ್ಳೆಯದು ಅಂತ ವಿಚಾರವಾಗಿ ಹೇಳ್ತಾರೆ. ಶಂಭುನಾಥ್ ಅನ್ನೋರು ಅಲ್ಲಿಂದ ಬಂದಿರ್ತಾರೆ. ಕೆಲವು ಅಲ್ಲಿರುವಂಥ ಹಿಂದೂ ಮುಖಂಡರು ಸಹ ಕರ್ಕೊಂಡ್ಬಂದು ಗುರೂಜಿಯವರಿಗೆ ಈ ಒಂದು ಸಮಸ್ಯೆಯನ್ನ ತಿಳಿಸ್ತಾರೆ. ಅದಕ್ಕೆ ಗುರೂಜಿಯವರು ಒಂದಿನ ಮಾರನೇ ದಿವಸ ಅವ್ರನ್ನ ಭೇಟಿ ಮಾಡಿ ಹೇಳ್ತಾರೆ, ನೋಡಿ, ಈ ವಿಷಯವಾಗಿ ನಾವು ಪಂಡಿತ್ ದೀನ್ ದಯಾಳರು ಮತ್ತು ದಾದಾ ಪರಮಾರ್ಥ ಅವ್ರನ್ನ ಅನೇಕ ವಿದೇಶಗಳಲ್ಲಿ ಕಳಿಸಿ ಇದೊಂದು ಅಧ್ಯಯನಕ್ಕೋಸ್ಕರ ಹೋಗಿ ಬಂದು ಕೆಲವು ವಿಷಯಗಳನ್ನ ತಿಳಿಸಿದ್ದಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ಒಂದು ಸೂಕ್ತವಾದ ನಿರ್ಧಾರ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಗುರೂಜಿಯವರು ಹೇಳಿ ಕಳಿಸ್ತಾರೆ. ಅದೇ ಸಮಯದಲ್ಲಿ ಸ್ವಾಮಿ ಚಿನ್ಮಯಾನಂದರು ಅವರ ಒಂದು ಪತ್ರಿಕೆಯಲ್ಲಿ ಒಂದು ವಿಚಾರವನ್ನು ಹೇಳ್ತಾರೆ. ಏನು ಅಂದ್ರೆ, ಇಡೀ ವಿಶ್ವದಾದ್ಯಂತ ಹರಡಿರುವಂಥ ಹಿಂದೂಗಳಿಗೆ ಒಂದು ಕಾಯಿನ್ ಆಗಿ ಒಂದು ವಾಯ್ಸ್ ಆಗಿರುವಂಥದ್ದು ತುಂಬಾ ಅತ್ಯಗತ್ಯ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇದನ್ನು ಆರ್ಗನೈಸ್ ಮಾಡಬೇಕು ಮತ್ತೆ ಹಿಂದೂಗಳಿಗೆ ಒಂದು ಪ್ರ ಯಾವ ರೀತಿ ಇರಬೇಕು ಅನ್ನೋ ದೃಷ್ಟಿಗೋಸ್ಕರ ಒಂದು ಹಿಂದೂ ಐಕ್ಯತೆ, ವರ್ಲ್ಡ್ ಹಿಂದೂ ಕಾನ್ಫರೆನ್ಸ್ ಆ ರೀತಿಲಿ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಒಂದು ಪತ್ರಿಕೆಯಲ್ಲಿ ಹೇಳ್ತಾರೆ. ಇದನ್ನ ಗುರೂಜಿಯವ್ರು ಗಮನಿಸಿ ಸ್ವಾಮಿ ಚಿನ್ಮಯಾನಂದ ಹತ್ರ ಹೋಗಿ, ನೋಡಿ, ನಾವು ಯಾಕೆ ಈ ತರ ಆರ್ಗನೈಸ್ ಮಾಡಬಾರ್ದು ಅಂತ ಆಲೋಚನೆ ಮಾಡ್ತಾರೆ. ಅದ್ರ ಪರಿಣಾಮ ಅನೇಕ ಸಾಧು ಸಂತರು ಮತ್ತೆ ವಿಶ್ವದಲ್ಲಿ ಇರುವಂತ ಅನೇಕ ಹಿಂದೂ ಸಂಘಟನೆಗಳ ಬಾಬಾ ಸಾಹೇಬ್ ಆಪ್ಟೆ ಅವ್ರನ್ನ ಅವ್ರನ್ನ ಇದಕ್ಕೆ ಪ್ರಚಾರಕರು, ಅವ್ರನ್ನ ಇದಕ್ಕೆ ಡೆಡಿಕೇಟೆಡ್ ಆಗಿ ಕಳಿಸ್ತಾರೆ. ಅವರು ಸುಮಾರು ಇನ್ನೂರು ಜಾತಿಯ ಮುಖಂಡರುಗಳನ್ನ ಮತ್ತು ಸ್ವಾ ಸಾಧು ಸಂತರನ್ನೆಲ್ಲ ಭೇಟಿ ಮಾಡಿ ಇದರ ಎಲ್ಲ ಪರಿಣಾಮನೇ ವಿಶ್ವ ಹಿಂದೂ ಪರಿಷತ್ ಆರಂಭ ಆಗಿದ್ದು. ಸಾವಿರದ ಒಂಬೈನೂರ ಅರವತ್ಮೂರನೇ ಇಸ್ವಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಆರಂಭ ಆಯಿತು. ಪ್ರಾರಂಭದಲ್ಲಿ ಇದು ಆರ ಆರಂಭ ಆಗಿದ್ದು ಚಿನ್ಮಯಾನಂದ ಸ್ವಾಮೀಜಿಯವರ ಆಶ್ರಮ ಯಾವ್ದು ಯಾವ್ದು ಇದೆಯಲ್ಲ ಮುಂಬೈಯಲ್ಲಿ, ಅಲ್ಲಿ ಇದು ಆರಂಭ ಆಗಿದ್ದು. ತದನಂತರ ಅನೇಕ ಪ್ರಯಾ ಪ್ರಯಾಗ್ರಾಜಲ್ಲಿರುವಂಥ ಕುಂಭಮೇಳದಲ್ಲೆಲ್ಲ ಆಗಿದ್ದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಉಡುಪಿಯಲ್ಲಿ ಇದಾಗಿದ್ದು. ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಗಳು ಇದನ್ನ ಮುಂಚೆಯಿಂದನೂ ಈ ವಿಶ್ವ ಹಿಂದೂ ಪರಿಷತ್ತಲ್ಲಿ ಅವರೇ ಇದ್ದಿರೋದ್ರಿಂದ ಇಲ್ಲಿ ಅವರು ಬರ್ಮಾಡ್ಕೊಂಡ್ರು. ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಸಾಧು ಸಂತರು ಮತ್ತು ವಿಶ್ವದಾದ್ಯಂತ ಬಂದಂಥವ್ರಿಗೆಲ್ಲರಿಗೂ ವಸತಿ ಸೌಲಭ್ಯಗಳನ್ನು ಮಾಡಿ ಇಲ್ಲಿ ಅನೇಕ ರೆಸೊಲ್ಯೂಷನ್ ಹಿಂದೂಗಳಿಗೆ ಆಗಿದ್ದು ನಾವು ನೋಡ್ಬೋದು. ಅದರಲ್ಲಿ ಎರಡು ಪ್ರಮುಖವಾದ ಘೋಷಣೆಗಳು, ನಾ ಹಿಂದೂ ಪತಿತೋ ಭವೇತ್, ಹಿಂದೂ ಸೋದರಃ ಸರ್ವೇ ಅಂತ ಈ ರೀತಿ ಎರಡು ಘೋಷವಾಕ್ಯಗಳನ್ನು ಇಟ್ಕೊಂಡು ಆರಂಭ ಆಗಿದ್ದು. ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಇದು ವಿಶ್ವ ಹಿಂದೂ ಪರಿಷತ್ ಆರಂಭ ಆಗಿದ್ದು. ಸದ್ಯಕ್ಕಿಷ್ಟಿರಲಿ, ನಮಸ್ಕಾರ.